ಓಯ್ ಲಕ್ಷ್ಮಕ್ಕ, ಏನು ಮಾಡ್ತಿದ್ಯಪ್ಪ? ಇಬ್ರು ಸೇರಿ ಬಿಡಿ ಕೆಲಸ ಮಾಡೋಣ, ಬೇಗ ಬೇಗ ಆಗ್ತವೆ. ಕುತ್ಕ ಬಾ, ಬಿಡಿ ಕೆಲಸ ಮಾಡ್ತೀನಿ. ನೀನು ಹಂಗೆ ಮಾಡ್ಕೊಳ್ಳುವಂತೆ, ಬೇಗ ಬೇಗ ಆಗ್ತೈತೆ. ನಾಳೆ ಹೋಗಿ ಕೊಟ್ಟರೆ ದುಡ್ಡು ಬರ್ತೈತೆ. ಹ್ಞೂ ಕಣಕ್ಕ, ನನ್ನ ಒಂದು ಸ್ವಲ್ಪ ಇದಾವೆ ಮಿಲಾಸವು, ಬೇಗ ಬೇಗ ಬರ್ತೀನಿ ತಾಳು. ಬೇಜಾರಾಗ್ತೈತೆ ಹಂಗೆ ಬತ್ತಾ ಪ್ರಿಯನು ಯಾರನ್ನ ಕರ್ಕ ಬಾ, ಬೇಗ ಬೇಗ ಮಾತಾಡ್ತಾ ಕೆಲಸ ಮಾಡಿದ್ರೆ ಸಾಕ್ತದೆ ಬೇಗ. ಹ್ಞೂ ತಳಿ ತಾಳು, ಕರ್ಕೊಂಡು ಹಂಗೆ ತಗೋಬತ್ತೀನಿ ಮರನ. ಏ ಬಾರಕ್ಕ ಕುತ್ಕ, ಬಿಡಿ ಕೆಲಸ ಮಾಡೋಣ, ಬೇಗ ಬೇಗ ಆಗ್ತವೆ ಅಂತ ಕರ್ದೆ ನಾನೇ. ಹ್ಞೂ ಕೂಕ ಬೇಗ. ಅಂದಂಗೆ ಏನು ತಿಂಡಿ ಮಾಡಿದ್ದಕ್ಕ ನೀನು? ಏ ಏನು ಮಾಡೋಣ, ಅದೇ ಕಣೆ ಒಂಚೂರು ಗೊಜ್ಜು ಕಲಸಿ ಮುದ್ದೆ ಮಾಡಿದ್ದೆ ಕಣೆ, ಬೇಗ ಆಗ್ತೈತೆ ಅಂತ. ಬಿಡಿ ಬೇರೆ ಜಾಸ್ತಿ ಇತ್ತಲ್ಲ, ಬೇಗ ಬೇಗ ಮಿಲಾಸಿ ನಾಳೆ ಕೊಟ್ಬಿಟ್ರೆ ದುಡ್ಡು ಬರ್ತೈತೆ. ಸೋಮವಾರ ಸಂಘಕ್ಕೆ ಬೇರೆ ದುಡ್ಡು ಕಟ್ಬೇಕಲ್ವ ಅದಕ್ಕೆ. ಅಯ್ಯೋ ನಾನು ಉಪ್ಪಿಟ್ಟು ಮಾಡಿದ್ದೆ ಕಣಮ್ಮ, ತಿಂದು ಬಂದೆ. ಯಾಕೋ ಪ್ರಿಯನೋ ಗಂಗಾ ಕೈ ಕಡೆ ಬರಲಿಲ್ಲ ಇವತ್ತು, ಕೂಗು ಹಂಗೆ ಬರ್ತಾರೆ ನೋಡೋಣ. ಏ ಪ್ರಿಯ, ಏನೇ ಮಾಡ್ತಿದ್ಯಾ ಬಾರೇಲಿ? ನನಗೆ ಏನೇ ಪ್ರಿಯ ಅವ್ರ ಮನೆ ಗಲಾಟೆ, ಯಾಕೋ ಗಲಾಟೆ ಮಾಡ್ತಾನೆ ಇರಲ್ಲ 3 ದಿನದಿಂದ, ಏನೇ ಗಲಾಟೆ ನಿಮ್ಮ ಮನೆ ಪಕ್ಕದವ್ರ ಮನೆದು? ಅಯ್ಯೋ ಅವ್ರದ್ದು ದೊಡ್ಡ ಕತೆ ಕಣಕೋ. ಅಯ್ಯೋ ಹುಡುಗಿ ಯಾರನ್ನೂ ಇಷ್ಟಪಟ್ಬಿಟ್ಟವಳಂತೆ. ಆ ಹುಡುಗ ನೋಡಿದ್ರೆ ಬೇರೆಯವಳನ್ನ ಆಗ್ಲೇ ಮದುವೆ ಆಗ್ಬಿಟ್ಟವನಂತೆ. ಈಗ ನೋಡಿದ್ರೆ ಅದಕ್ಕೆ ಆ ಮನೆ ವಿಷಯ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟು ಜಗಳ.
ಅಯ್ಯೋ ದೇವಿನಂತೊಳೆ, ಅದೇನು ಬೊಗಳ್ತೆ ಕರೆಕ್ಟಾಗಿ ಬೊಗಳು, ಅರ್ಥ ಆಗಂಗೆ. ಅದೇನೇನೋ ಹೇಳಿದ್ರೆ ನಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಕರೆಕ್ಟಾಗಿ ಹೇಳು.
ಏನಿಲ್ಲ ಕಣಕ್ಕ, ಅದೇ ಕಣಕ್ಕ ಇಲ್ಲಿ ಎದುರುಗಡೆ ಮನೆ ಹುಡುಗಿ ಇದ್ದಾಳಲ್ಲ, ಆ ಹುಡುಗಿನೂ ಅಲ್ಲಿ ಎದುರುಗಡೆ ಮನೆ ಹುಡುಗ ಆ ಕಡೆ ಇದ್ದಾನಲ್ಲ, ಆ ಹುಡುಗನ ಇಷ್ಟಪಡ್ತಿದ್ರಂತೆ ಮುಂಚೆಯಿಂದ. ಅವ್ರಿಗೆ ಮದುವೆ ಮಾಡ್ಕೊಳಕ್ಕೆ ಇವ್ರು ಬಿಡ್ಲಿಲ್ವಂತೆ. ಅದಕ್ಕೆ ಅವ್ರ ಮನೆಗೆ ಹುಡುಗಂಗೆ ಬೇರೆ ಕಡೆ ಮದುವೆ ಮಾಡ್ಬಿಟ್ಟವ್ರೆ. ಅದಕ್ಕೆ ಇವಳು ಸುಮ್ಮನೆ ಆಗಿದ್ಲಂತೆ. ತಿರುಗಿ ಅದೇನೋ ಇತ್ತೀಚೆಗೆ ಲವ್ ಪವ್ವು ಅನ್ಕೊಂಡು ತಿರ್ಗಾಡ್ಕೊಂಡು ಓಡಾಡ್ಕೊಂಡೆಲ್ಲ ಮಾಡೋಳೆ. ಅದು ಮನೆಗಳವ್ರಿಗೆಲ್ಲ ಗೊತ್ತಾಗೈತೆ ಹುಡುಗಿ ಮನೆಗೆ. ಅದಕ್ಕೆ ಈಗ ಅವರಪ್ಪ ಏನೋ ಹೇಳಕ್ ಹೋಗಿದ್ನಂತೆ ಕಣಕ್ಕ, ಅದೇ ಜಗಳ. ಹೌದೇನು? ಅದಕ್ಕೆ ನಿನ್ನ ಬಾಕ್ಲು ಅಷ್ಟು ಜೋರಾಗಿ ರಾತ್ರಿ ಅಪಾರಪ್ಪ ಅಂತ ಬಡಿತಿತ್ತು ಸೌಂಡು, ಬಾಕಲು ತೆಗೀರಿ ಬಾಕಲು ತೆಗೀರಿ ಅಂತ. ನಾನು ಯಾಕೋ ಯಾಕೋ ಅಂತಿದ್ದೆ, ನನಗೆ ಯಾಕತ್ಲಾಗ ಬಿಡು, ರಾತ್ರಿ ಹೊತ್ತಿನ ಬಾಕಲು ತೆಗೀಸಿ ಬರೋಕೆ ಭಯ, ಅದಕ್ಕೆ ಸುಮ್ಮನಾದ್ನಮ್ಮ. ಕಣೆ ಬೇಗ ಬೇಗ ಬಿಡಿಸುತ್ತೆ, ಬರೀ ಮಾತಾಡ್ತಿರಲ್ರಿ ನೀವು. ಏನೋ ಕಣಮ್ಮ, ನಮ್ಗೆ ಯಾಕೆ ಬೇಕು, ನಾವಂದ್ರೆ 5 ಜನ ಒಂಥರ ಇದೀವಿ, ಏನೇ ಇದ್ರು ಶೇರ್ ಮಾಡ್ಕೊಂತೀವಿ ಕಷ್ಟ ಸುಖನ. ಅವ್ರೇನು ಹೇಳ್ಕೊಂಬಲ್ಲ, ಹೇಳ್ಕೊಳ್ದಿರೋ ಹತ್ರ ನಾವಾಗ ನಾವು ಹೆಂಗೋ ಕೇಳೋದು, ಬೈಕಂತಾರಿನ್ನ. ಯಾರು ಹೇಳಿದ್ರೆ ವಿಷಯನ ಇದನ್ನ? ಅವ್ರ ಮನೆ ಪಕ್ಕದಾಗ ಅಲ್ವೇನಕ್ಕ ಅವಳು ಇರೋದು, ಏನು ಒಂದೇ ಗೋಡೆ ಅಡ್ಡ ಅಷ್ಟೇ, ಅವ್ರು ಮಾತಾಡೋದೆಲ್ಲ ಅವ್ರಿಗೆ ಕೇಳಿಸುತ್ತೆ.
ಹ್ಞೂ ಕಣಕ್ಕ, ವಿಪರೀತ ಜಗಳ ನನಗೂ ಕೇಳಿಸ್ತಿತ್ತಲ್ಲ. ನಾನು ಈಚೆಗೆ ಬಂದು ನಿಂತ್ಕೊಂಡಿದ್ದೆ. ನನಗೆ ಆಗ್ಬೇಕಮ್ಮ, ನಾನು ಮಾತಾಡಲಿಲ್ಲ. ನಾನು ಬೇರೆ ಯಾರ ಮನೆ ವಿಷಯಕ್ಕೂ ನಾನು ತಲೆನೇ ಹಾಕಲ್ಲ.
ಹ್ಞೂ ಹೇಳಕ್ಕ, ಗಂಗಕ್ಕ ಮಾತ್ರ ಯಾರ ಮನೆ ವಿಷಯಕ್ಕೂ ತಲೆ ಹಾಕಲ್ಲ. ಹ್ಞೂ ಅದಕ್ಕೆ ಈಗೇನು ಈಗ ಹುಡುಗ ಮದುವೆ ಆಗಿದ್ರೆ ಪರವಾಗಿಲ್ಲ, ಇದೇ ಹುಡುಗಿನ ಕೊಟ್ಟು ಮದುವೆ ಮಾಡಬೇಕು ಅಂತ ಅವ್ರ ಕಣಕ. ಅದು ಹೆಂಗ ಕೊಟ್ಟು ಮದುವೆ ಮಾಡ್ತಾರೆ? ಆ ಹುಡುಗಿ ಒಪ್ಪಬೇಕಲ್ಲ ಪಾಪ. ಅವನಾಗ್ಲೇ ಅವ್ರ ಅಪ್ಪ ಅಮ್ಮ ಒಪ್ಸಿ ಬಲವಂತಕ್ಕೆ ಮದುವೆ ಮಾಡಿಸ್ಬಿಟ್ಟಾರೆ ಈಗ ಹುಡುಗಿನ. ಈಗ ಆ ಹುಡುಗಿ ಒಪ್ಪಬೇಕಲ್ಲ ಪಾಪ. ಹಾಂ, ಇವ್ರಿಬ್ರು ಪ್ರೀತಿ ಮಾಡೋರು ಅಂತ ಅಂದ್ಬಿಟ್ಟು ಈಗ ಆ ಹುಡುಗಿಗೆ ನ್ಯಾಯ ಮಾಡೋಕ್ಕಾಗುತ್ತಾ? ಅಯ್ಯೋ ಏನೇನ ಮಾಡ್ಕೊಳ್ಳಿ ಬಿಡಿ ಅತ್ತಾಗೆ, ಅವ್ರ ಮನೆಗೆ ಹೆಂಗೋ ಏನು ಕತೆನೋ ಯಾರಿಗೆ ಗೊತ್ತೇ. ಏನೋ ಅಕ್ಕ, ಹುಡುಗಿಗೂ ಜ್ಞಾನ ಇರಬೇಕು, ಹುಡುಗಂಗೂ ಜ್ಞಾನ ಇರಬೇಕು. ಮದುವೆ ಆದ್ಮೇಲೆ ಯಾರ್ಯಾರು ಹೆಂಗೆ ನಡ್ಕೋಬೇಕು ಹಂಗೆ ನಡ್ಕೋಬೇಕು.
ಇಂಥವ್ರು ತಾರಗಳು ಆಡಬಾರ್ದು ಅಂತಲೇ ಚಿಕ್ಕ ವಯಸ್ಸಿಗೆ ಮದುವೆಗಳು ಮಾಡಿದ್ರೆ ಈಗ ಹಿಂಗೆ ಕತೆಗಳು. ಹ್ಞೂ, ಆ ಹುಡುಗಿಗೆಲ್ಲ ಬೇರೆ ಕಡೆ ನೋಡಿ ಮದುವೆ ಮಾಡಿದ್ರೆ ಆಗ್ತೈತೆ ಬಿಡೇ.
ಮದುವೆ ಮಾಡ್ಕೊಳಕ್ ಬೇರೆ ಗಂಡುಗಳು ಬಂದ್ರು ಅವಳು ಆಗ್ತಿಲ್ವಂತೆ, ಹಂಗೆ ಅವಳಂತೆ. ಅದು ಅಲ್ಲದೆ ಇವಾಗ ಬಂದ್ರು ಕೂಡ ಅಕ್ಕಪಕ್ಕದಾಗ ಅವ್ರು ಇವ್ರು ಹೇಳ್ಕೊಟ್ಬಿಡ್ತಾರೆಲ್ಲ. ಹ್ಞೂ ಅವಳು ಬೇರೆ ಯಾರನ್ನ ಇಷ್ಟಪಡ್ತಿದ್ಲು, ಲವ್ ಮಾಡಿದ್ಲು, ಅವನು ಅವಳು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಕೊಟ್ಬಿಡ್ತಾರಂತೆ. ಪಾಪ ಬಂದಿರೋ ಗಂಡುಗಳೆಲ್ಲ ಹೊರಟೋಗ್ತಾವ ಅವಳಿಗೆ. ಹಂಗಾಗಿ ಅವಳಿಗೆ ಹಂಗೆ ಮೂಲೆ ಬಿದ್ದೈತೆ ಅವಾಗಿಂದನು ಪಾಪ. ಆ ಹುಡುಗನ ನೆನಪಾಗೆ ಮದುವೆನೂ ಆಗಲಿಲ್ಲ, ಇಷ್ಟಪಟ್ಟವನ ಮದುವೆನೂ ಆಗಲಿಲ್ಲ, ಈಗ ಮನೆಗೆ ತೋರಿಸ್ದಾಗ ಮದುವೆ ಆಗಕ್ಕೂ ಆಗಲ್ಲ, ಹಂಗಾಗೆ ತೊಳ್ಕತ್ತೆ ಪಾಪ. ಹ್ಞೂ ಕಣೆ, ಏನೇ ಅಂದ್ರು ಪ್ರಿಯಾ, ನೀನಿದ್ರೆ ಬಿಡಿ ಕೆಲಸ ಬೇಗ ಬೇಗ ಸಾಕ್ತದ ಕಣೆ, ಅದಕ್ಕೆ ನಿನ್ನ ಕರೆದಿದ್ದು ಬಾರೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಬೇಗ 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 ಮಿಲಾಯಿಸ್ಕೋಬೋದು ನಾವು. ಅಯ್ಯೋ ನೀವು ಬಿಡಮ್ಮ, ಬೇಗ ಬೇಗ ಮಿಲಾಯಿಸ್ಕೊಂಡು ಕೆಲಸ ಮಾಡೋಕ್ಕೋಸ್ಕರ ನನ್ನ ಕರ್ಕೊಂಡಿಸ್ಕೊಂತೀರಾ ನಿನ್ ಕೆಲಸ ಮಾಡ್ಕೊಳಕ್ಕೆ?
ನಾನು ಬಟ್ಟೆ ಹೊಲಿಬೇಕಕ್ಕ, ಬಟ್ಟೆಗಳಿದಾವೆ, ಹಬ್ಬ ಇದಾವಲ್ಲ ಈಗ, ಬಟ್ಟೆಗಳು ಬ್ಲೌಸ್ ಎಲ್ಲ ಹೊಲಿಬೇಕು, ಮಸ್ತ್ ಇದ್ದಾವೆ ಈಗ. ಸೊತ್ತೆ ಇರಲ್ಲ ನನಗಂತೂ ಇನ್ಮೇಲೆ. ತಂಗಿ ಇವಾಗ ಆ ಹುಡುಗಿಗೂ ಹುಡುಗಂಗೂ ಮದುವೆ ಮಾಡಿದ್ರೆ ಆ ಹುಡುಗಿ ಕತೆ ಏನೇ, ಮದುವೆ ಆಗಿರೋ ಕತೆ ಏನು, ಅವಳಪ್ಬೇಕಲ್ವೇ? ಅದೇ ಅಕ್ಕ ಏನು ಮಾಡ್ತಾರೋ ಗೊತ್ತಿಲ್ಲ, ಇನ್ನ ಏನು ತೀರ್ಮಾನ ಮಾಡ್ಕೊಂಡಾರೋ. ಇಷ್ಟು ಮಾತುಕತೆ ಆಗ್ತಿತ್ತು ಒಟ್ನಾಗೆ. ಆ ಹುಡುಗಿ ಮನೆ ಅವರಪ್ಪ ಮಾತ್ರ ಸಾಯ್ತೀನಿ ಅಂತಿದ್ದಂತೆ. ಅದೇನೇನು ಕತೆ ಮಾಡ್ಕೊಂಡ್ರೋ ಏನೋ, ವಿಪರೀತ ಜಗಳ ಕಣಕ್ಕ ಮನೆ ಎಲ್ಲ ಅವ್ರ ಮನೆಗೆ. ಓ ಹೌದಾ ಪ್ರಿಯಾ? ಇನ್ನೇನೋ ಸಮಾಚಾರ? ಏನಕ್ಕ ಸಮಾಚಾರ ಐತೆ? ಇದೇ ಸಮಾಚಾರನಕ್ಕ, ಬೀದಿ ತುಂಬ ಇದೇ ಆಗೋಗ್ಬಿಟ್ಟೈತೆ.
ನಮ್ಮ ವಠಾರದಾಗ ಬಿಡು, ಒಂದು ವಿಷಯ ಸಿಕ್ಕಿದ್ರೆ ಅದನ್ನೇ ವಾರಾನ್ಗಟ್ಲೆ ಆಗಲಿ ಅವ್ರು ಹಿಂಗೆ ಇವ್ರು ಹಿಂಗೆ ಅನ್ಕೊಂಡು ಬರೀ ಮಾತಾಡೋದೇ ಆಗ್ತೈತೆ.
ಹ್ಞೂ ಕಣಕ್ಕ, ನೀನು ಹೇಳೋದು ಕರೆಕ್ಟೆ. ಹ್ಞೂ, ಎಲ್ಲೇ ನಾನು ರವಷ್ಟವೇ ಸ್ವಲ್ಪ ಕುತ್ಕ ಪ್ರಿಯಾ. ಓ ಇಲ್ಲ ಕಣಕ್ಕ, ಬ್ಲೌಸ್ಗಳಿಗೆ ಲೈನಿಂಗ್ ಬಟ್ಟೆ ತರ್ಬೇಕು ಸರ್ಕಾರಕ್ಕೆ ಹೋಗಿ. ನಾನು ಹೋಗ್ತೀನಿ, ನನ್ನ ಕೆಲಸ ಐತೆ. ಕೂಕಳಲ್ಲಿ ಟೀ ಮಾಡ್ಕೊ ಬರ್ತೀನಿ, ಒಂಚೂರು ಟೀ ಕುಡಿವಂತೆ.
ಹ್ಞೂ, ಮಾಡ್ಕೊಬರೋಕು ಮಾಡ್ಕೊಬರೋಕು, ನೀನು ಟೀ ಬೋಲ್ಸ ಅಂತ ಮಾಡ್ತೀಯ. ಹೋಗಕ್ಕ, ಒಂಚೂರು ಸಕ್ಕರೆ ಹೆಚ್ಚಾಗಿ ಹಾಕಿ ಮಾಡ್ಕೊಬಾ.
ಏನೇ ಆಗಲಿ ನಮ್ಮ ಪ್ರಿಯ ಇದ್ರೆ ಒಟ್ಟಿನಾಗೆ ಬಿಡಿ ಕೆಲಸನೂ ಬೇಗ ಆಗುತ್ತೆ, ಏನೇ ಆಗಲಿ ಬೇಗ ಆಗುತ್ತೆ. ಯಾಕಂದ್ರೆ ಬೇರೆ ಬೇರೆ ಏನೇನೋ ಮಾತಾಡ್ತಾ ಮಾತಾಡ್ತಾ ನೋಡಿ ಎಷ್ಟು ಬೇಗ ಆಗೋಯ್ತು. ಇನ್ನೊಂದು ರವಷ್ಟ ಕಣೆ, ಇನ್ನೊಂದು ರವಷ್ಟು ಕುತ್ಕೊ ಸಾಕು, ಒಂದು ಅರ್ಧ ಗಂಟೆ ಕುತ್ಕೊಬಿಡು, ಅಷ್ಟಕ್ಕೆಲ್ಲ ಮುಗಿಸ್ಕೊಬಿಟ್ಟು ಪ್ಯಾಕ್ ಮಾಡ್ಕೊಂಡು ಕೊಟ್ಟು ಬಂದ್ಬಿಡ್ತೀವಿ. ಓ ನಿಂದೊಳ್ಳೆ ಕತೆ ಬಂತು, ಮನೆಗೆ ನಂಗೇನು ಕೆಲಸ ಅಲ್ವಾ? ಅಯ್ಯೋ ಕೂಗಳೆ ಟೀ ತತ್ತೀನಿ ಹೋಗಿ. ಏನೇ ಆಗಲಿ ಹೆಣ್ಮಕ್ಳಿಗೂ ನಾನೇ ಇರ್ಬೇಕಮ್ಮ, ಸುಮ್ಮನೆ ಇಷ್ಟಪಡೋದು ಹೆಚ್ಚಲ್ಲ, ತಾಯಿ ತಂದೆ ಮಕನೂ ನೋಡಬೇಕು ಸುಮ್ಮನೆ. ಅತ್ಲಾಗ ಅವ್ನು ಮದುವೆ ಆಗತ್ತಲ್ಲ, ಅವಳು ಬಿಟ್ಟು ಸುಮ್ಮನೆ ಆದ್ರೆ ಆಗ್ತೈತೆ, ಇನ್ನ ಯಾಕೆ ಅವ್ನ ನೆನಪಲ್ಲೇ ಇರ್ಬೇಕು ಇವಳು. ಹ್ಞೂ ಕಣಕ್ಕ, ನಾವು ಅದನ್ನೇ ಬುದ್ಧಿ ಹೇಳಿದಳು ಮಸಾಲ ಸಾಯ್ತೀನಿ ಅಂತಾಳೆ, ಏನೇನೋ ಹೇಳಕ್ ಹೋದ್ರೆ ಪಾಪ. ಓ ಸತ್ರ ಏನು ಬರ್ತೈತೆ ಭಾಗ್ಯ, ತಾಯಿ ತಂದೆ ಮಕ ನೋಡ್ಕೋಬೇಕು, ಬೇರೆ ಕಡೆ ಎಲ್ಲ ದಾರಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಏನು ಒಂದೇ ಜಾಗದಲ್ಲಿ ನಿಲ್ಲಕ್ಕಾಗಲ್ಲಮ್ಮ ಸಂಸಾರ ಇದು.
ಅಯ್ಯೋ ಯಾಕೆ ಆವಾಗ ಹೆಂಗೆ ಟೀನೇ ತರಲಿಲ್ಲ ಲಕ್ಷ್ಮಕ್ಕ? ಹೆಂಗೆ ಟೀ ಕುಡಿಯಲ್ವೇನಕ್ಕಯ್ಯ ನೀನು?
ಓ ಇಲ್ಲ ಕಣಕ್ಕ, ಮುಂಚೆ ಕುಡಿತಿದ್ದೆ, ಡಾಕ್ಟರ್ ಕುಡಿಬೇಡ ಅಂದವ್ರೆ, ಅದಕ್ಕೆ ಇತ್ತೀಚೆಗೆ ಕುಡಿತಿಲ್ಲ. ಯಾಕೋ ಭಾಳ ಗ್ಯಾಸ್ಟ್ರಿಕ್ ಆದಂಗೆ ಆಗೋಗ್ಬಿಟ್ಟೈತೆ ಟೀ ಕುಡ್ದು ಕಾಫಿಗಳು ಕುಡ್ದು ಕುಡ್ದು, ಅದಕ್ಕೆ ಟೀ ಕಾಫಿ ಏನು ಕುಡಿತಿಲ್ಲ. ಓ ಹೌದೇನು, ಹೋಗ್ಲಿ ಬಿಡಮ್ಮ. ಟೀ ಚೆನ್ನಾಗಿ ಮಾಡ್ತೀಕ, ಯಾವ್ದಕ್ಕ ಟೀ ಪುಡಿ ಬಳಸೋದು ನೀನು? ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತಾ ಕಣೆ, ಚೆನ್ನಾಗಿರುತ್ತೆ ಟೀ ಪುಡಿ ಅಂತ. ಇನ್ನೆಲ್ಲಿ ಇಲ್ಲೆಲ್ಲೂ ಚೆನ್ನಾಗಿರಲ್ಲ, ನನಗೆ ಈ ಪ್ಯಾಕೆಟ್ಗಳು ಅವೆಲ್ಲ ಇಷ್ಟ ಆಗಲ್ಲ ಕಣೆ.
ಹ್ಞೂ, ಈ ಸಲ ಹೋದ್ರೆ ನಾನು ಒಂದು ಕಾಲು ಕೆಜಿ ತಗೊಬತ್ತೀನಿ ಕಣಕ್ಕ, ಸರ್ಕಲ್ ಕಡೆ ಹೋದರೆ.
ಹ್ಞೂ ಹೋದೆ ನಾನು ತಗೋಬತ್ತೀನಕ್ಕ, ನಂಗೂ ಇಷ್ಟ ಆಯ್ತು ಟೀ ಮತ್ತೆ ಬೋಲ್ ಚೆಂದಾಗೈತೆ ಬಿಡು. ಇವಾಗ ಇನ್ನೇನೇ ಮಾಡ್ತಾರೆ ಹುಡುಗಿ ಕತೆ ಹೇಳಿ? ನನಗೆ ಹೇಳಿ ಹೇಳಿ ಅಂದ್ರೆ ನಾನೇ ನಾನು ಅವ್ರ ಮನೆಗಿದ್ದೀನಿ, ನೀನು ನನಗೆ ಒಳ್ಳೆ ತಲೆ ತಿಂತೀಯಲ್ಲ, ನಿನ್ನ ಹತ್ರ ಹೇಳಿದೆ ತಪ್ಪಾಯ್ತು ನಾನು. ನನಗೇನು ಗೊತ್ತು, ಇಷ್ಟೇ ನಡೆದಿದ್ದ ಕತೆ ರಾತ್ರಿ ಅವ್ರ ಮನೆಗೆ, ಇನ್ನೂ ಏನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ. ಹ್ಞೂ ಅದೇನು ಮಾಡ್ತಾರೋ ನನಗೆ ಗೊತ್ತಾದ್ರೆ ಬೇಕಾ ಬಂದು ಹೇಳ್ತೀನಿ, ಸರಿನಾ? ಹ್ಞೂ ಸರಿ ಕಣಮ್ಮ, ಆಯಿತು, ಯಾಕೆ ಕೋಪ ಮಾಡ್ಕೊಂತೀಯ, ಟೀ ಕುಡಿ. ಹ್ಞೂ ಇನ್ನೇನು ಎಲ್ಲರ ಮನೆಗೂ ಅಟ್ಟಿ ಮಾರಮ್ಮ ಜೋರೇನು, ಅಟ್ಟಿ ಮಾರಮ್ಮ ಗೊತ್ತಾಯ್ತು, ಎಲ್ಲ ರೆಡಿ ಆದ್ರೇನು? ಹ್ಞೂ ಕಣೆ, ಇನ್ನೇನು ಇವಾಗ ಆಷಾಢ ಬೇರೆ ಸ್ಟಾರ್ಟ್ ಅಲ್ವಾ, ಅಟ್ಟಿ ಮಾರಮ್ಮ ಮಾಡ್ತಾರೆ, ನಂಬಿದೆ ಯಾವಾಗ ಮಾಡ್ತಾರೆ ಗೊತ್ತಿಲ್ಲ ಕಣೆ ಪ್ರಿಯ, ಇನ್ನು ಸಾರಿಲ್ಲ, ಸಾರ್ದಾಗ ಗೊತ್ತಾಗ್ತೈತೆ ಯಾವಾಗ ಅಂತ. ನೀನು ಆರತಿ ಮಾಡ್ತೇನು? ನೋಡೋಣಕ್ಕ, ಇನ್ನು ನನ್ನ ಗಂಡ ಏನಂತಂದೋ ಆ ಟೈಮ್ನಾಗ ಹೆಂಗಿರ್ತೈತೋ ನಮ್ಮ ಮನೆ ಪರಿಸ್ಥಿತಿ ನೋಡ್ಕೊಂಡು ಮಾಡ್ತೀನಕ್ಕ ನಾನು.
ಹ್ಞೂ ಕಣಮ್ಮ, ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ. ಹ್ಞೂ, ಸಾರಿದ್ರೆ ಬೇಗ ಮಾಡಬೇಕು. ಹ್ಞೂ, ನಾನು ಆರತಿ ಮಾಡ್ತೀನಿ, ಕೋಳಿ ಎಲ್ಲ ಕುಯ್ತೀನಿ ಕಣೆ.
ಓಹೋ, ಹಂಗಾರೆ ಫುಲ್ ಊಟ. ನಾನೇನು ಆರತಿ ಮಾಡ್ಲಕ್ಕ, ಬರೀ ಮಂಗಳಾರತಿ ಮಾಡಿಸ್ಕೊಬತ್ತೀನಿ, ಮುಂಚೆಯಿಂದ ಏನು ಪದ್ಧತಿ ಇಲ್ಲ ಅದಕ್ಕೆ. ಹೆಂಗೋ ಬಿಡತ್ಲಾಗ ಒಂದು ಆದ್ಮೇಲೆ ಒಂದು ಬರ್ತಾವೆ ಆಷಾಢ ಆದ್ಮೇಲೆ, ಅದರಲ್ಲಿ ಅಟ್ಟಿ ಮಾರಮ್ಮ ಆಗುತ್ತಾ ಹೋಗೋ ಅಷ್ಟರಲ್ಲಿ, ಇನ್ನೇನು ಆಗೋ ಹೋಗೋ ಅಷ್ಟರಲ್ಲಿ ತಿರ್ಗಿ ಶ್ರಾವಣ ಬಂದ್ಬಿಡ್ತೈತಮ್ಮ. ಹ್ಞೂ ದಿನಗಳು ಹೋಗೋದೇ ಗೊತ್ತಾಗಲ್ಲ ಅಲ್ಲೇನಕ್ಕ? ಕಣ್ ಪ್ರಿಯ, ದಿನಗಳಂತೂ ಹೋಗಲ್ಲ. ಹ್ಞೂ ಸಂಗುದ್ ಏನು ಮಾಡಿದೆ, ಫೋನ್ ಮಾಡಿದ್ರ ಸರು? ಇನ್ನೇ ಇಲ್ಲ ಕಣಕ್ಕ, ನಾನೇ ನೋಡಂತಾಳೆ, ಇವತ್ತು ಮಾಡಲಿಲ್ಲ ಅಂದ್ರೆ ಯಪ್ಪ ನಾಳೆ ನಾನೇ ಮಾಡಿ ಕೇಳ್ತೀನಿ, ಅದೇ ಲೋನ್ ಕೊಡ್ತಾನೋ ಇಲ್ವೋ ಅನ್ನೋ ಅಂತ.
ಹ್ಞೂ, ಕೊಟ್ಟರೆ ತಗೊಳ್ಳೋಣ ಕಣ್ರೆ, ಹೆಂಗೂ ಈಗ ಹಬ್ಬ ಜಾತ್ರೆ ಬೇರೆ ಎಲ್ಲ ಐತಲ್ಲ, ಬೇಕು ಅದಕ್ಕೆ. ಹ್ಞೂ, ತಗೊಳ್ಳೋಣ.
ಹ್ಞೂ ಆಯ್ತು ಇವಾಗ ಮಾರಂ ಬೇರೆ ಬಂದೈತೆ, ಹ್ಞೂ ಖರ್ಚಿಗೆ ಬೇಕಮ್ಮ, ನಮ್ಮ ಮನೆಗೆ ನೆಂಟರು ಪಂಟ್ರು ಬರ್ತಿರ್ತಾರೆ. ಹ್ಞೂ ಆಯ್ತು ಹೇಳು, ಸರಿ ನಾನು ಬರಲ್ಲ, ನನ್ನ ಕೆಲಸ ಇದೆ, ಹೋಗ್ತೀನಿ. ಹ್ಞೂ ಕೂಕಳೆ ಏನು ಸ್ವಲ್ಪ ಹೊತ್ತು, ಏ ನೀನು ಒಳ್ಳೆ ಸುಂದರಿ ಆದಂಗೆ ಆಡ್ತೀಯಾ ಕಣಕ್ಕೋ, ಕೆಲಸ ಐತೆ, ಇಲ್ಲಾಂದ್ರೆ ಕೂಕಂತಿರ್ಲಿಲ್ವಾ ನಾನು?
ಪ್ರಿಯಾ ದೊಡ್ಡ ಚಾಲಾಕಿ ಅಂತಳು, ಊರಗಳ ವಿಷಯಗಳೆಲ್ಲ ತಿಳ್ಕೊಬಿಡ್ತಾಳೆ. ಯಾರ ಮನೆಗೆ ಎಷ್ಟು ಬೆಳೆ ಬಂದೈತೆ ಅಂತ, ಅವ್ರ ಮನೆಗಳು ಬೆಳೆ ಎಷ್ಟು ಅಂತ ನೋಡಲ್ಲ, ಕಂಡವ್ರ ಮನೆ ಫಸ್ಟ್ ನೋಡ್ಕೊಂಡ್ಬಂದು ಊರಿಗೆಲ್ಲ ಹಬ್ಬಿಸ್ಬಿಡ್ತಾಳೆ. ಹ್ಞೂ, ಸೇಮ್ ನ್ಯೂಸ್ ಪೇಪರ್ ಅಂತಳು. ನ್ಯೂಸ್ ಪೇಪರ್ಗಿನ ಫಾಸ್ಟಾಗಿ ಏನೋ ಇವಳಿಗೆ ಕಿವಿಗೆ ಬಿದ್ದರೆ ಊರಿಗೆಲ್ಲ ಸರ್ಕೊಂಡ್ಬಂದ್ಬಿಡ್ತಾಳೆ. ಆಗಲೇ ಬೆಳಗ್ಗೆನ ಹೋಗಿ ಹಿಂದಗಡೆ ಮನೆ ಲಕ್ಷ್ಮಕ್ಕ ಅಂತ ಐತವ ಮಾತಾಡ್ತಾ ಇದ್ಲು, ಎಲ್ಲ ಹೇಳ್ತಿದ್ಲು ಅಂತ ಇದ್ಬಿಟ್ರೆ ಒಂದ್ ಮನೆ ನಾಲ್ಕು ಭಾಗ ಮಾಡ್ಬಿಡ್ತಾರೆ. ಅಯ್ಯೋ ಬಿಡು, ಹೋಗಿ, ನಮ್ಗೆ ಯಾಕೆ ಬೇಕು ಕಂಡರ ಮನೆ ವಿಷಯ? ಬಿಡಿ ಸುತ್ತೇಳ್ರಿ, ಬೇಗ ಬೇಗ ಹೋಗೋಣ ಅತ್ಲಾಗೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಿಂಗೆ ದಿನ ಬಿಡಿ ಸುತ್ತುತ್ತಾ ಕೆಲಸ ಮಾಡೋದು. ಪ್ರಿಯಾ ಬಟ್ಟೆ ಹೊಲಿತಾಳೆ. ನಿಮಗೆಲ್ಲ ಯಾರಿಗೆಲ್ಲ ಬಿಡಿ ಕೆಲಸ ಬರುತ್ತೆ ತಪ್ಪೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಾಯ್.